ಜೆಡಿಎಸ್ ಪಕ್ಷ NDA ಕೂಟಕ್ಕೆ ಸೇರಿದ ನಂತರ ಯಾವುದೇ ನಮ್ಮ ಹೋರಾಟಗಳಿರ್ಬೋದು, ತೀರ್ಮಾನಗಳಿರ್ಬೋದು, ಎಲ್ಲವೂ ಕೂಡ ಜಂಟಿಯಾಗಿ ತೆಗೆದುಕೊಳ್ತಕ್ಕಂಥದ್ದು. ನಿನ್ನೆ ದಿನ ನಮ್ಮ ಕೇಂದ್ರದ ವರಿಷ್ಠರು ಮತ್ತು ರಾಜ್ಯದ ಎಲ್ಲ JDSನ ಎಲ್ಲ ಹಿರಿಯರು, ಮುಖಂಡರು ಎಲ್ಲರೂ ಕೂಡ ಚರ್ಚೆ ಮಾಡಿ ಐದನೇ ಅಭ್ಯರ್ಥಿಯನ್ನು ಕಣಕ್ಕಿಳಿಸಬೇಕು ಅಂತೇಳಿ ತೀರ್ಮಾನ ಆಗಿದೆ. ಅದರ ಪ್ರಕಾರನೇ ಇವತ್ತು ಮಾನ್ಯ ಕುಪೇಂದ್ರ ರೆಡ್ಡಿ ಅವರು ತಮ್ಮ ನಾಮಪತ್ರವನ್ನು ಸಲ್ಲಿಸ್ತಾ ಇದ್ದಾರೆ. ಕುಪೇಂದ್ರ ರೆಡ್ಡಿ ಅವರು ನಾಮಪತ್ರ ಸಲ್ಲಿಸ್ತಾರೆ ಅಂತ ಹೇಳಿದ್ರೆ ಅವ್ರದ್ದೇ ಆದಂಥ JDS ಪಕ್ಷ ಅವ್ರದ್ದೇ ಆದಂಥ ಕಾರ್ಯತಂತ್ರಗಳು ಇದ್ದೇ ಇರ್ತದೆ. ಹಾಗಾಗಿ ಏನೇ ಬಂದರೂ ಕೂಡ ನಾವೆಲ್ಲರೂ ಕೂಡ ಭಾರತೀಯ ಜನತಾ ಪಾರ್ಟಿ ಮತ್ತು JDS ಒಟ್ಟಾಗಿ ನಮ್ಮ ಅಭ್ಯರ್ಥಿ ಗೆಲ್ಲುವ ದೃಷ್ಟಿನಲ್ಲಿ ನಮ್ಮ ತಂತ್ರಗಾರಿಕೆಯನ್ನು ಮುಂದಿನ ದಿನಗಳಲ್ಲಿ ನಾವು ರೂಪಿಸ್ತೇವೆ.
ಈಸಿಯಾಗಿ ಗೆಲ್ಬೋದಾ ಸರ್? ಅಂದ್ರೆ ಹೆಚ್ಚುವರಿ ಮತಗಳು ಬೇಕು, ಈಸಿಯಾಗಿ ಗೆಲ್ಬೋದಾ?
ಮತಗಳಿಲ್ಲ, ಅವಾಗ ಗೆಲ್ಲುವ ವಿಶ್ವಾಸ ಎಷ್ಟು ಮಟ್ಟಿಗಿದೆ?
ಎಲ್ಲ ಚರ್ಚೆ ಮಾಡ್ತೇವೆ, ಹೇಳೋಣ ಬೇರೆ.